ಅರೇಹಳ್ಳಿ ತಾಲೂಕಿನ ಕಡೆಗರ್ಜೆ ಗ್ರಾಮದ ಮನೆಯ ಗೇಟ್ ಲಾಕ್ ಒಡೆಯಲಾಗಿದ್ದು, ಇಬ್ಬರು ಯುವತಿಯರು ಮನೆಯೊಳಗೆ ಪ್ರವೇಶಿಸಿ ಬೆಲೆಬಾಳುವ ಪಾತ್ರೆ ಮತ್ತು ಇತರೆ ಕಬ್ಬಿಣದ ವಸ್ತುಗಳನ್ನು ದೋಚಿದ್ರು. ಘಟನೆ ಸಿಸಿ ಕ್ಯಾಮೆರಾ ದೃಶ್ಯದಲ್ಲಿ ಸೆರೆಯಾಗಿದ್ದು, ಮನೆಯವರು ತಿಳಿದು ದಂಗಾಗಿ ಉಳಿದಿದ್ದಾರೆ. ಮನೆಯ ಮಾಲೀಕ ಸಂದೀಪ್ ಹೇಳಿದ್ರು, ಇತ್ತೀಚೆಗೆ ಅಪರಿಚಿತ ವ್ಯಕ್ತಿಗಳನ್ನ ಮನೆಯ ಹತ್ತಿರ ಸುಳಿಯಲು ಬಿಡುವುದು ಕಷ್ಟವಾಗಿದೆ. ಕೆಲವು ವ್ಯಕ್ತಿಗಳು ಪ್ಲಾಸ್ಟಿಕ್, ಗಾಜಿನ ಬಾಟಲಿ ಮತ್ತು ಇತರ ವಸ್ತುಗಳನ್ನು ಆಯ್ದು ತಮ್ಮ ಪಾಡಿಗೆ ಹೋಗ್ತಾರೆ. ಶನಿವಾರ ಇಬ್ಬರು ಮಹಿಳೆಯರು ಗೇಟ್ ಒಡೆದು ಮನೆಯೊಳಗೆ ಪ್ರವೇಶಿಸಿ ಬೆಲೆಬಾಳುವ ಸಿಲ್ವರ್, ತಾಮ್ರ ಪಾತ್ರೆ ಮತ್ತು ಇತರೆ ಕಬ್ಬಿಣದ ವಸ್ತುಗಳನ್ನು ದೋಚಿದ್ರು. ಪಕ್ಕದ ಮನೆಯಲ್ಲಿಯೂ ಅವರು ಹುಡುಕಾಟ ನಡೆಸಿದ್ದರು. ಇವರೇ ಸಾಕ್ಷಿ. ಇಂತಹ ಘಟನೆಗಳನ್ನ ಗಂಭೀರವಾಗಿ ಪರಿಗಣಿಸಿ ಎಲ್ಲಾ ಗ್ರಾಮಸ್ಥರು ಜಾಗೃತರಾಗಬೇಕು.
ಆಡುವಾಗಲೇ ಶನಿವಾರ ಸುಮಾರು 11:10ರಿಂದ 11:10ಕ್ಕೆ ಬಂದಂಥ ಕಳ್ಳರು ಕಳ್ಳರು ಅಂತ ಅಂದರೆ ರೋಡ್ ಸೈಡಲ್ಲಿ ಕಬ್ಬಣ, ಬಾಟ್ಲು ಮತ್ತು ಪೇಪರ್ ಗೀಪರ್ ಆಯೋಂಥ ಇಬ್ಬರು ಲೇಡೀಸ್ ಮಹಿಳೆಯರು ನಮ್ಮ ಮನೆಗೆ ನುಗ್ಗಿಬಿಟ್ಟು ಒಂದು 10-15 ಸಾವಿರ ರೂಪಾಯಿ ಐಟಮ್, ಪಾತ್ರೆ ಐಟಮ್ನ ತುಂಬ್ಕೊ ಹೋಗಿದ್ದಾರೆ. ಯಾರೂ ಇಲ್ಲದ ಸಮಯ ನೋಡಿಬಿಟ್ಟು. ಇಂಥ ಪರಿಸ್ಥಿತಿ ಯಾವ ಕಾರಣಕ್ಕೂ ಯಾರಿಗೂ ಬರಬಾರ್ದು. ಒಳ್ಳೆಯದು ಅಂತ ಹೇಳ್ಬಿಟ್ಟು ರೋಡ್ ಸೈಡಲ್ಲಿ ಕಬ್ಬಣ ಅದು ಇದು ಬಾಟ್ಲು ಗೀಟ್ಲು ವೇಸ್ಟ್ ಆಗಿರೋದನ್ನೆಲ್ಲ ಆಯ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮ ಕೂತ್ರೆ ಮುಂದೆ ಮುಂದೆ ಕಾಫಿ, ಮೆಣಸು, ಬೆಲೆ ಬಾಳುವಂಥ ವಸ್ತುಗಳನ್ನೆಲ್ಲ ಮನೆ ಮುಂದೆ ಒಣಗಾಕಿರ್ತೀವಿ. ಆ ಸಮಯದಲ್ಲಿ ಏನಾದ್ರು ಯಾರಾದ್ರು ಇಲ್ಲದ ಟೈಮ್ ನೋಡ್ಕೊಂಡು ನುಗ್ಗಿಬಿಟ್ರೆ ಏನು ಮಾಡಬೇಕು? ಇಂಥ ಪರಿಸ್ಥಿತಿಗಳು ತುಂಬ ಬರ್ತಿದೆ. ಮುಂದಕ್ಕಾದರೂ ಜನಗಳು ಎಚ್ಚೆತ್ಕೊಂಡು ಮನೆ ಮುಂದೆ ಹೋಗುವಂಥವ್ರು ಬರುವಂಥವ್ರು ಇದ್ದರೆ ಅವ್ರನ್ನ ಗಮನಿಸ್ಕೊಂಡು ಮನೆ ಹತ್ರ ಬರ್ದಂಗೆ ನೋಡ್ಕೊಂಡು ನಿಮ್ಮ ವಸ್ತುಗಳು, ನಿಮ್ಮ ಬೆಲೆ ಬಾಳುವಂಥ ವಸ್ತುಗಳಿಗೆಲ್ಲ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.